ನಮಸ್ಕಾರ ಫ್ರೆಂಡ್ಸ್, rakshusirimane ಚಾನಲ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಫ್ರೆಂಡ್ಸ್ ನಾವು ಪಿತೃಪಕ್ಷದ ಹಬ್ಬದ ಆಚರಣೆ ಬಗ್ಗೆ ತಿಳ್ಕೊಳ್ಳೋಣ. ಈ ಪಿತೃಪಕ್ಷನ ಯಾಕೆ ಮಾಡಬೇಕು ಮತ್ತು ಅದರ ಮಹತ್ವ ಏನು, ಜೊತೆಗೆ ನಮ್ಮನೆಯಲ್ಲಿ ಪಿತೃಪಕ್ಷ ಹಬ್ಬದ ಆಚರಣೆ ಹೇಗಿತ್ತು, ಇದೆಲ್ಲವನ್ನು ಕೂಡ ನಾವು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ವಾಚ್ ಮಾಡ್ತಾರೆ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದರಿಂದಾಗಿ ನನಗೆ ಹೊಸ ಹೊಸ ವಿಡಿಯೋ ಹಾಕ್ಲಿಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಭಾದ್ರಪದ ಮಾಸದ ಕೃಷ್ಣ ಪಕ್ಷ ಪಾಂಡ್ಯದಿಂದ ಅಮಾಸೆವರೆಗೂ ಕೂಡ 15 ದಿನಗಳ ಕಾಲ ಪಿತೃಪಕ್ಷ ಇರುತ್ತೆ. ಪಿತೃಪಕ್ಷ ಅಂದರೆ ಅಶುಭ ಅಲ್ಲ. ಕೆಲವರು ಇದನ್ನು ಅಶುಭ ಅಂತ ಭಾವಿಸ್ತಾರೆ. ಆದರೆ ನಮ್ಮನ್ನು ಎತ್ತು ಒತ್ತು ನಮಗೆ ಜೀವನನ ಕಟ್ಟಿಕೊಟ್ಟಂಥ ಹಿರಿಯರಿಗೆ ನಾವು ಶ್ರದ್ಧಾಪೂರ್ವಕವಾಗಿ ಸಲ್ಲಿಸುವ ಪೂಜೆ ಇದಾಗಿರೋದ್ರಿಂದ ನಾವು ಪಿತೃಪಕ್ಷವನ್ನು ಶುಭ ಅಂತಲೇ ಭಾವಿಸಬೇಕು. ಪಿತೃ ಕಾರ್ಯ ಅಂದರೆ ಹಿರಿಯರನ್ನು ಸ್ಮರಿಸೋದು ಎಂದರ್ಥ. ತಮ್ಮ ತಮ್ಮ ಸಂಪ್ರದಾಯಕ್ಕೆ ಅನುಗುಣವಾಗಿ ಕುಟುಂಬದ ಎಲ್ಲರೂ ಕೂಡ ಒಟ್ಟಿಗೆ ಕೂಡಿ ನಮಗೆ ಜನ್ಮ ಕೊಟ್ಟಂಥ ಹಿರಿಯರನ್ನು ಮತ್ತು ನಮಗೆ ಬದುಕು ಕಟ್ಟಿಕೊಟ್ಟಂಥ ಹಿರಿಯರನ್ನು ಸ್ಮರಿಸುವಂಥ ಒಂದು ಪುಣ್ಯ ದಿನ ಅಂತ ಹೇಳ್ಬೋದು. ಪಿತೃಪಕ್ಷದ ದಿನ ಅಂತ ಹೇಳ್ಬಿಟ್ಟು 15 ದಿನಗಳು ಪಿತೃರನ್ನು ಸ್ಮರಿಸೋಕ್ಕೋಸ್ಕರನೇ ನಾವು ಮೀಸಲಾಗಿಡ್ತೀವಿ. ಆ 15 ದಿನ ಕೂಡ ನಿಮಗೆ ಪೂಜೆ ಮಾಡಲಿಕ್ಕಾಗಿಲ್ಲ ಅಂದರೆ ಮಹಾಲಯ ಅಮಾವಾಸ್ಯೆ ದಿನ ನೀವು ಪೂಜೆನ ಮಾಡೋದ್ರಿಂದ ನಮ್ಮ ಗುರು ಹಿರಿಯರಾಗಿರ್ಬೋದು, ಮುತ್ತಜ್ಜಿ ಮುತ್ತಾತ ಅಜ್ಜಿ ತಾತ ಎಲ್ಲರೂ ಸೇರಿಕೊಳ್ತಾರೆ. ಇವರಿಗೆ ಆ ದಿನ ನಾವು ಪೂಜೆ ಮಾಡೋದ್ರಿಂದ ಅವ್ರ ಮನಸ್ಸಿಗೆ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಜೊತೆಗೆ ಅವರು ನಮಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಪಿತೃಪಕ್ಷದ ಹಬ್ಬನ ಆಚರಣೆ ಮಾಡಬೇಕು. ಇನ್ನು ಪಿತೃಪಕ್ಷ ಹಬ್ಬನ ಆಚರಣೆ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಅಂತ ನೋಡೋದಾದರೆ, ಖಂಡಿತವಾಗ್ಲೂ ಹೇಳ್ಬೋದು, ಪಿತೃಪಕ್ಷನ ಆಚರಣೆ ಮಾಡಲಿಲ್ಲ ಅಂದರೆ ನಮಗೆ ದೋಷಗಳು ಬರುತ್ತೆ ಅಂತ ಹೇಳ್ಬೋದು. ತುಂಬ ಜನಕ್ಕೆ ಕೇಳಿರ್ತೀವಿ, ನಿಮಗೆ ಪಿತೃದೋಷ ಇದೆ, ಹಿರಿಯರ ದೋಷ ಇದೆ ಅಂತ ಎಲ್ಲ ನಾವು ಕೇಳ್ಪಡ್ತೀವಲ್ವ. ನಾವು ಈ ಹಬ್ಬನ ಆಚರಣೆ ಮಾಡಲಿಲ್ಲ ಅಂದರೆ ಆ ದೋಷಗಳು ನಮಗೆ ತಟ್ಟುತ್ತೆ. ಆ ದಿನ ಹಿರಿಯರಾಗಿರ್ಬೋದು, ನಿಮ್ಮ ಅಣ್ಣ, ನಿಮ್ಮ ರಕ್ತ ಸಂಬಂಧಿಗಳು ಯಾರು ತೀರ್ಕೊಂಡಿರ್ತಾರೆ ಅವರು ಆ ದಿನ ಮನೆಗೆ ಬರ್ತಾರೆ. ಬಂದು ನಮ್ಮ ಪೂಜೆಯನ್ನು ಮತ್ತು ನಮ್ಮ ಆತಿಥ್ಯವನ್ನು ಸ್ವೀಕರಿಸ್ತಾರೆ ಅನ್ನೋದು ಹಿಂದಿನಿಂದಲೂ ನಡ್ಕೊಂಡು ಬಂದಿರೋವಂಥ ಒಂದು ನಂಬಿಕೆ. ನಾವು ಆ ದಿನ ಪೂಜೆನೇ ಮಾಡಲಿಲ್ಲ ಅಂದರೆ ಅವರು ಬಂದು ನಮ್ಮನೆಗೆ ಬರೀ ಕೈಯಲ್ಲಿ ಹೋಗ್ತಾರೆ. ಅವ್ರಿಗೆ ಏನೂ ಕೂಡ ಪೂಜೆ ಸಿಗಲಿಲ್ಲ ಅಂದರೆ ಖಂಡಿತವಾಗ್ಲೂ ನಮಗೆ ಅವ್ರು ಶಾಪ ಹಾಕ್ತಾರೆ. ಅದರಿಂದಾಗಿ ನಮಗೆ ದೋಷಗಳು ಉಂಟಾಗುತ್ತೆ ಅಂತ ಹೇಳಲಾಗುತ್ತೆ. ಈ ಹಬ್ಬ ಯಾಕಿಷ್ಟು ಇಂಪಾರ್ಟೆಂಟು ಅಂತ ನೋಡೋದಾದರೆ, ನಾವು ಇದ್ರ ಬಗ್ಗೆ ಇನ್ನೊಂದು ಕಥೆನ ನಾವು ನೋಡ್ಬೋದು. ಮಹಾಭಾರತ ನಿಮಗೆಲ್ಲ ಗೊತ್ತೇ ಇದೆ. ಅದರಲ್ಲಿ ಬರುವಂಥ ಕರ್ಣನ ಪಾತ್ರ. ಕರ್ಣ ಆ ಕಾಲದಲ್ಲಿ ದಾನವಾಗಿ ಬ್ರಾಹ್ಮಣರಿಗೆ ಕೇವಲ ಚಿನ್ನನ ಮಾತ್ರ ದಾನ ಮಾಡ್ತಿರ್ತಾರೆ, ಅನ್ನದಾನನ ಮಾಡ್ತಿರಲ್ಲ. ಅವರು ಕಾಲಾಧೀನರಾದ ನಂತರ ಅವ್ರಿಗೆ ಸ್ವರ್ಗದಲ್ಲಿ ಅನ್ನದ ಬದಲಾಗಿ ಅವ್ರಿಗೆ ಚಿನ್ನನೇ ಸಿಗ್ತಾಯಿತ್ತು ಅಂತ ಹೇಳಲಾಗುತ್ತೆ. ಹಾಗಾಗಿ ಅವರು ಅನ್ನದಾನ ಮಾಡಬೇಕು, ನನಗೆ ಅನ್ನ ಸಿಗಬೇಕು ಅಂತ ಹೇಳ್ಬಿಟ್ಟು ಪಿತೃಪಕ್ಷದಂದು ಅವ್ರಿಗೆ ಭೂಮಿಗೆ ಬಂದು ಅನ್ನದಾನನ ಭೂಮಿಗೆ ಬರ್ತಾರೆ, ಅನ್ನದಾನ ಮಾಡ್ತಾರೆ ಮತ್ತು ಸ್ವೀಕಾರ ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ನಮ್ಮ ಜೀವಮಾನದಲ್ಲಿ ನಾವು ಬದುಕಿರುವಷ್ಟು ದಿನ ನಮಗೆ ಸಾಧ್ಯವಾದಷ್ಟು ಅನ್ನದಾನನ ಮಾಡಬೇಕು ಅಂತ ನಮಗೆ ಹಿರಿಯರು ಹೇಳ್ತಾರೆ. ಎಲ್ಲ ದಾನಕ್ಕಿಂತ ಅನ್ನದಾನ ಮತ್ತು ವಿದ್ಯಾದಾನ ತುಂಬ ಮುಖ್ಯ ಅಂತ ಹೇಳಲಾಗುತ್ತೆ. ನಾವು ಬದುಕಿರುವಾಗ ಮಾಡುವಂಥ ಪುಣ್ಯದ ಕೆಲಸಗಳು ನಾವು ಸತ್ತ ನಂತರನೂ ಕೂಡ ಫಲ ಕೊಡುತ್ತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಂತ ಹೇಳ್ಬೋದು. ಇದಾಗಿತ್ತು ಫ್ರೆಂಡ್ಸ್ ಪಿತೃಪಕ್ಷದ ಆಚರಣೆ, ಅದ್ರ ಮಹತ್ವ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಮಹಾಲಯ ಅಮಾವಾಸ್ಯೆನ ಆಚರಣೆ ಮಾಡಲೇಬೇಕು. ನಿಮಗೆ ದೊಡ್ಡ ಮಟ್ಟದಲ್ಲಿ ಆಗಲಿಲ್ಲ ಅಂದರೂ ಕೂಡ ನಿಮ್ಮ ಕೈಯಲ್ಲಿ ಆದಷ್ಟು ಆ ದಿನ ಪೂಜೆನ ಮಾಡೋದ್ರಿಂದ ಪಿತೃಗಳ ಆತ್ಮಕ್ಕೂ ಶಾಂತಿ ಸಿಗುತ್ತೆ ಮತ್ತು ನಮಗೆ ಅವರ ಒಂದು ಆಶೀರ್ವಾದನೂ ಕೂಡ ಸಿಗುತ್ತೆ. ಇನ್ನು ನಮ್ಮ ಮನೆ ಸಂಪ್ರದಾಯ ಅಂತ ಈ ಪೂಜೆಗೆ ನಾವು ಏನೆಲ್ಲ ವಸ್ತುಗಳನ್ನ ಇಡ್ತೀವಿ ಅನ್ನೋದನ್ನು ಕ್ವಿಕ್ಕಾಗಿ ತಿಳ್ಕೊಳ್ತಾ ಹೋಗೋಣ ಫ್ರೆಂಡ್ಸ್. ಇದರಲ್ಲಿ ಮುಖ್ಯವಾಗಿ ನಾವು ಇಡೋದು 3 ಥರದ ಅನ್ನ ಇಡ್ತೀವಿ, 3 ಥರದ ಪಲ್ಯ ಮತ್ತು ತಿಂಡಿಗಳು, ಒಬ್ಬಟ್ಟು, ಹಣ್ಣು, ಕಾಯಿ ಮತ್ತು ಒಂದು ಸೀರೆ ಮತ್ತು ಪಂಚೆ ಮತ್ತು ಟವಲು, ಇಷ್ಟನ್ನು ನಾವು ಎಡೆಗೆ ಅಂತ ಇಡ್ತೀವಿ. ಇನ್ನು ನಮ್ಮನೆ ಸಿದ್ಧತೆ ಹೇಗಿತ್ತು ಅಂತ ನೋಡೋದಾದರೆ, ಆದರೆ ಹಿಂದಿನ ದಿನವೇ ನಾವು ಪೂಜೆಗೆ ಬೇಕಾಗಿರೋವಂಥ ತಿಂಡಿಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ತಿಂಡಿಗಳನ್ನೆಲ್ಲ ಮಾಡಲಿಕ್ಕೆ ನನ್ನ ಮಗ ಕೂಡ ಹೆಲ್ಪ್ ಮಾಡ್ದ, ಇಲ್ಲಾಂದರೆ ನಂಗೆ ತುಂಬ ಕಷ್ಟ ಆಗ್ತಿತ್ತು. ಪಾಪ ಅವನಿಗೆ ಬರ್ತಾ ಇಲ್ಲ, ನಾನು ಬಿಡ್ತಾ ಇಲ್ಲ, ಹಂಗೂ ಹಿಂಗೋ ಹೇಗೋ ಹೆಲ್ಪ್ ಮಾಡಿ ನಾವು ಹಿಂದಿನ ದಿನನೇ ಎಲ್ಲ ತಿಂಡಿಗಳನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡ್ವಿ. ಹಬ್ಬದ ದಿನ ಅಡುಗೆ ಕೆಲಸ ಆಗಿರ್ಬೋದು, ಪೂಜೆ ಕೆಲಸಕ್ಕೆ ಮನೆ ಮಂದಿ ಎಲ್ಲ ಕೂಡ ಸಹಾಯ ಮಾಡಿದರು. ಮಗ, ಮಗಳು, ಹಸ್ಬೆಂಡು ಎಲ್ಲರೂ ಕೂಡ ಹೆಲ್ಪ್ ಮಾಡಿದರು. ಹಾಗಾಗಿ ನಾವು ಟೈಮಿಗೆ ಕರೆಕ್ಟಾಗಿ ಪೂಜೆನ ಮಾಡಲಿಕ್ಕೆ ಹೆಲ್ಪ್ ಆಯಿತು. ಸಾಮಾನ್ಯವಾಗಿ ಎಲ್ಲರೂ ಈ ಹಬ್ಬನ ಮಾಡೋದ್ರಿಂದ ಜಾಸ್ತಿ ಜನ ನೆಂಟರಿಷ್ಟರು ಬಂದಿರಲಿಲ್ಲ. ಪೂಜೆ ಎಲ್ಲ ಆದಮೇಲೆ ಬಂದಿರೋಂಥ ಅತಿಥಿಗಳಿಗೆ ಊಟನ ಬಡಿಸಿ ಆ ದಿನನ ನಾವು ತುಂಬ ಸಂತೋಷದಿಂದ ಆಚರಣೆ ಮಾಡ್ದೋ ಅಂತ ಹೇಳ್ಬೋದು. ಎಷ್ಟು ನಿನ್ಗೆ ಕಾಣಿಸ್ತಾ ಇಲ್ಲ?
ಇಲ್ಲಿ
ಇಲ್ಲ, ನಿಮಗೆಲ್ಲ ಡಿಸ್ಟರ್ಬ್ ಮಾಡಬಾರ್ದಲ್ವಾ? ಹೇಗಿದೆ ಊಟ? ಓ, ಏನು ನಾನು ನಾನು ಅನ್ನೋದಿದೆ. ಮಳೆ ಬರ್ತಾ ಇದೆಯಾ? ಓ,
CSS like similar to Java, sir. Insta ಸ್ಟೋರಿಯಲ್ಲಿ ಅವಳು ಮಾಡೋ ಮೆಸೇಜ್ಗೆ ಭಯ ನೀನು.
ಅವಳು ಜಗಳಕ್ಕೆ ಬರಲ್ಲ.
ಅಂಕಲ್ ಕುತ್ಕೊಳ್ಳಿ ಅಂಕಲ್.
ಕುತ್ಕೊಳ್ಳಿ,
ಈ ಕಡೆ ಬಾ.
ಊಟ ಎಲ್ಲ ಆದಮೇಲೆ ಸ್ವಲ್ಪ ತರಲೆ ತಮಾಷೆ ಮಾತುಗಳು.
ಅವಳು ಜಗಳ ಮಾಡಿದ್ರೆ ಅವಳ ಕಡೆ
ಊಟ
ನಮ್ ಇರ್ತಾರಲ್ವಲ್ಲ ಎಲ್ಲರೂ ಅಲ್ಲ.
ಹೌದು.
ನಾನ್ ಸ್ಕೂಲ್ ಮಗು ಇರ್ಬೇಕಾದ್ರೆ ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮ ಅಜ್ಜಿ ಕರ್ಕೊಂಡು ಹೋಗ್ತಾ ಇದ್ದೆ.
ಅವಳಿಗೆ ನನ್ ಕನ್ನಡ ಅರ್ಥ ಆಗಲ್ಲ, ನನ್ ತಿಳಿಯಂಗೆ ತಿಳಿಯಂಗಿಲ್ಲ ಅಂತಾಳೆ. ಹೋಗ ಹೋಗ
ಸ್ಕೂಲ್ಗೆ ಅಜ್ಜಿ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಹೇಳ್ಬಿಟ್ಟು ನಮ್ ಚಿಕ್ಕಪ್ಪ ಅದೇನೋ ಎಂತ ಹೇಳ್ಬಿಟ್ಟು ಅದನ್ನ ಇವಳು ತಗೊಬಂದ್ಬಿಟ್ಟು ಫುಲ್ ಕಾಲೇಜ್ ಹೇಳ್ಬಿಟ್ಟವಳೆ. ಇವಳು ಸ್ಕೂಲ್ಗೆ ಇವಳು 8ನೇ ಕ್ಲಾಸ್ ವರ್ಗು ಅವ್ರ ಅಜ್ಜಿ ಕರ್ಕೊಂಡು ಹೋಗೋಳಲ್ಲ ಅಂತ.
8ನೇ ಕ್ಲಾಸ್ ಅಲ್ಲ, 9ನೇ ಕ್ಲಾಸ್ ವರ್ಗು ರಜೆ ಪಕ್ಕದಲ್ಲಿ ಕುತ್ಕೊಂಡು ಕೇಳ್ಕೊಂಡವಳಂತೆ. ಓ ಯಾರು ಸಿಗ ಇವಳು?
ಯಾಕೆ ಏನು ಕತೆ ಬೇಡ.
ನಿಮ್ಮ ಅಜ್ಜಿನ ಸ್ಕೂಲಲ್ಲಿ ಅಲೋ ಮಾಡಿದಾರಾ?
ಅವಳಿಗೆ ಸ್ಕೂಲ್ಗೆ ಹೋಗಕ್ ಇಷ್ಟ ಇಲ್ವಾ?
ಓ,
ಅಲೋ ಮಾಡಿದಾರಲ್ಲ.
ಅದಕ್ಕೆ ಅವ್ರ ಅಜ್ಜಿನ ಬೈಯಕ್
ಅದು ಅವ್ರದೇ ಸ್ಕೂಲು, ರೆಡ್ಡಿಗಾರು.
ಅಜ್ಜಿ ವೆರಿ ಗ್ರೇಟ್, ವೆರಿ
ಹೋಗ್ಬಿಟ್ರು.
ಅಲ್ಲ ಗಣೇಶು, ಸ್ಕೂಲಲ್ಲಿ ಟೀಚರ್ಸ್ ಅಲೋ ಮಾಡಿದಾರಲ್ಲ ಅಜ್ಜಿನ.
ಗ್ರೇಟ್.
ಅದಾಳಾಗ್ ಹೋಗ್ಲಿ, ನಾನು ಅಜ್ಜಿ ಆಗಿದ್ದು ಅವ್ರು 8ನೇ ಕ್ಲಾಸ್
ಎಲ್ಲ ಕರ್ಕೊಂಡು ಬಿಡ್ಬಾರ್ದು ಅಷ್ಟೇ.
ಆ ಜೊತೆಯಲ್ಲಿ
9ನೇ ಕ್ಲಾಸ್ ಇವಳು.
ಅಯ್ಯಯ್ಯಪ್ಪ, ಅಯ್ಯಪ್ಪ.
ಅಲ್ಲ ಕಣೆ ಅಶು, ಅವ್ಳು ನಿನ್ಗಿಂತ ಚೆನ್ನಾಗಿ 8ನೇ ಕ್ಲಾಸ್ 9ನೇ ಕ್ಲಾಸ್ ಎಕ್ಸಾಮ್ ಬರೆದ್ರು ಅನ್ಸತ್ತೆ.
ಓದಿದ್ದಾರೆ ಓದಿದ್ದಾರೆ.
ಅಜ್ಜಿ ಇಂಗ್ಲಿಷ್ ಅಲ್ಲಿ ಮಾತಾಡುತ್ತೆ.
ಓ.
ಅಜ್ಜಿ ನೋ ಇಂಗ್ಲಿಷ್.
ಅಜ್ಜಿ ಹೋಯ್ತು.
ಅಜ್ಜಿ ಹೋಯ್ತು.
97 ವರ್ಷ.
ಓ.
ಇನ್ನೊಂದ್ 3 ವರ್ಷ ಇದ್ರೆ ಸೆಂಚುರಿ.
ಯಶವಣ್ಣ ಏನ್ ಗೊತ್ತಾ, ಕಾಲೇಜಲ್ಲಿ ಫ್ರೆಂಡ್ಸ್ ಮಾಡಲ್ಲ.
ನಾವು ಅಲ್ಲಿವರೆಗೆ ಪಾರ್ಟಿ ಅಕ್ಕಲ್ಲ, ಅವಂಗೆ ಎಷ್ಟು ವರ್ಷ ಐತೆ?
ಐಶ್ವರ್ಯ, I shut up Ashwini, shut up.
ನೋಡಿದ್ರಲ್ಲ ಫ್ರೆಂಡ್ಸ್, ಪಿತೃಪಕ್ಷದ ಆಚರಣೆ ಮಹತ್ವ ಮತ್ತು ನಮ್ಮನೆಯಲ್ಲಿ ಪಿತೃಪಕ್ಷದ ಆಚರಣೆ ಹೇಗಿತ್ತು ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.